ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಶರಣು Omkar. ಪ್ರಿಯ ಸ್ಪರ್ಧಾ ಮಿತ್ರರೇ, ಆಲೋಚನೆಗಳನ್ನ ಸ್ಥಿರಗೊಳಿಸುವುದು ಹೇಗೆ ಎಂಬ ವಿಶೇಷವಾದ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಓದಿನಲ್ಲಿ ಜ್ಞಾನವನ್ನು ವೃದ್ಧಿಯಾಗಬೇಕು, ಜ್ಞಾನದಿಂದ ಬೆಳಕನ್ನ ಬರಬೇಕು, ಬೆಳಕಿನಿಂದ ಜೀವನವನ್ನು ಬದಲಾಯಿಸಿಕೊಳ್ಳಬೇಕೆಂಬುದನ್ನು ನಾವು ಕಾಣ್ತಾ ಇದ್ದೀವಿ. ಕೆಲವು ಉದಾಹರಣೆಗಳ ಮೂಲಕ ಆಲೋಚನೆಗಳನ್ನು ಹೇಗೆ ಸ್ಥಿರಗೊಳಿಸಬೇಕೆಂಬುದರ ಕುರಿತು ನಾನು ನಿಮಗೆ ಹೇಳ್ತೇನೆ. ಸ್ನೇಹಿತರೆ, ಒಬ್ಬ ವಿದ್ಯಾರ್ಥಿ ತರಗತಿಗೆ ಹೋಗಬೇಕೆಂಬುದನ್ನು ನಿರ್ಧರಿಸುತ್ತಾನೆ. ಇನ್ನೊಂದು ಕಡೆಗೆ ಆತನು ಶಾಪಿಂಗ್ಗೆ ಹೋಗಬೇಕೆಂಬುದನ್ನು ನಿರ್ಧಾರ ಮಾಡುತ್ತಾನೆ. ಆ ವಿದ್ಯಾರ್ಥಿ ತರಗತಿಗೆ ಹೋಗೋದು ಸಾಧ್ಯವಾಗದಿದ್ದರೆ ಬೇಜಾರು ಮಾಡ್ಕೊಳ್ಳೋದಿಲ್ಲ, ಆದರೆ ಶಾಪಿಂಗ್ ಮಾಡಲು ಹೋಗಲು ಸಾಧ್ಯವಾಗದಿದ್ದರೆ ಬೇಜಾರು ಮಾಡ್ಕೊಳ್ತಾನೆ. ಇಲ್ಲಿ ನೋಡಿ, ಶಾಪಿಂಗ್ನಿಂದ ಯಾವುದೇ ರೀತಿಯ ಹೋಗದಿದ್ದರೆ ಲಾಸ್ ಇಲ್ಲ, ಆದರೆ ತರಗತಿಗೆ ಹೋಗದಿದ್ದರೆ ಲಾಸ್ ಇದೆ. ಆದರೂ ಕೂಡ ಆತನಿಗೆ ಆಗೋದು ಶಾಪಿಂಗ್ ಬಿಟ್ಟುವುದಕ್ಕಾಗಿ. ಎರಡನೇ ನಿರ್ಧಾರ ನೋಡಿ ಏನಿದೆ ಅಂತ ಹೇಳಿದಾಗ, ಒಬ್ಬ ವಿದ್ಯಾರ್ಥಿಯು ತರಗತಿಗೆ ಕುಳಿತುಕೊಳ್ಳಬೇಕೆಂಬ ಆಸೆ ಪಡ್ತಾನೆ. ಅದೇ ವಿದ್ಯಾರ್ಥಿ ಒಂದು ಮದುವೆ ಸಮಾರಂಭಗಳಲ್ಲಿ ಕೂಡ ಪಾಲ್ಗೊಳ್ಬೇಕೆಂಬ ಆಸೆ ಪಡ್ತಾನೆ. ಆ ವಿದ್ಯಾರ್ಥಿಗೆ ತರಗತಿಗೆ ಕುಳಿತುಕೊಳ್ಳಲು ಸಾಧ್ಯವಾಗದಿದ್ದರೆ ಆತನಿಗೆ ಬೇಜಾರಾಗುವುದೇ ಇಲ್ಲ. ಆದರೆ ಮದುವೆ ಸಮಾರಂಭಗಳಲ್ಲಿ ಆತನು ಪಾಲ್ಗೊಳ್ಳದಿದ್ದರೆ ಆತನಿಗೆ ಬೇಜಾರಾಗುತ್ತೆ. ನೋಡಿ, ನಮ್ಮ ಆಲೋಚನೆಗಳು ಹೇಗಿವೆ. ತರಗತಿಗೆ ಹಾಜರಾದ್ದರಿಂದ ತನ್ನ ಜೀವನದಲ್ಲಿ ಬದಲಾಯಿಸಿಕೊಳ್ಳುವ ಅವಕಾಶಗಳಿವೆ. ಆದರೆ ಮದುವೆಯಲ್ಲಿ ಪಾಲ್ಗೊಳ್ಳದಿದ್ದರೆ ಯಾವುದೇ ರೀತಿ ಏನಿಲ್ಲ ಅಂತ ಕೇಳಿದಾಗ ಆತನಿಗೆ ಪರಿಣಾಮಗಳು ಬೀರುವುದಿಲ್ಲ. ಆದರೂ ಕೂಡ ಆತನ ಒಲವು ಮದುವೆಯ ಸಮಾರಂಭಗಳ ಕಡೆಗೆ ಜಾಸ್ತಿ ಇರುತ್ತೆ. ಇನ್ನು ಮೂರನೇ ನಿರ್ದೇಶನವನ್ನು ತೆಗೆದುಕೊಂಡಾಗ, ಒಬ್ಬ ವಿದ್ಯಾರ್ಥಿ ಓದಬೇಕೆಂಬ ಆಶೆಯನ್ನು ಹೊಂದಿರುತ್ತಾನೆ. ಅದೇ ವಿದ್ಯಾರ್ಥಿ ಒಂದು ಮನೋರಂಜನೆ ಕಾರ್ಯಕ್ರಮವನ್ನು ನೋಡಬೇಕೆಂಬುದು ಬಯಸ್ತಾನೆ. ಆ ವಿದ್ಯಾರ್ಥಿ ನಿರ್ದಿಷ್ಟವಾದ ಸಮಯದಲ್ಲಿ ಓದಲು ಸಾಧ್ಯವಾಗದಿದ್ದರೆ ಆತನಿಗೆ ಬೇಜಾರಾಗುವುದೇ ಇಲ್ಲ. ಆದರೆ ಅದೇ ವಿದ್ಯಾರ್ಥಿಗೆ ನಿರ್ದಿಷ್ಟವಾದ ಸಮಯದಲ್ಲಿ ಆ ಮನೋರಂಜನೆ ಕಾರ್ಯಕ್ರಮ ನೋಡದಿದ್ದರೆ ಆತನಿಗೆ ಬೇಜಾರಾಗತ್ತೆ. ಅಂದ್ರೆ ಮನಸ್ಸನ್ನ ನಮ್ಮ ಹಿಡಿತದಾಗ ಇಟ್ಕೋಬೇಕೇ ವಿನಃ ಮನಸ್ಸಿನ ಹಿಡಿತದಾಗ ನಾವಿರಬಾರ್ದು. ನಮ್ಮ ಆಲೋಚನೆಗಳು ಚೇಂಜ್ ಆದರೆ ನಮ್ಮ ಬದುಕು ಚೇಂಜ್ ಆಗುತ್ತೆ. ನಮ್ಮ ಬದುಕು ಚೇಂಜ್ ಆದರೆ ನಮ್ಮ ಕುಟುಂಬವೇ ಚೇಂಜ್ ಆಗುತ್ತೆ. ನಮ್ಮ ಕುಟುಂಬವೇ ಚೇಂಜ್ ಆದರೆ ನೀವು ಸಾಧನೆ ಮಾಡಿದಂತೆ. ಹಾಗಾಗಿ ಆ ವಿದ್ಯಾರ್ಥಿಗೆ ಓದೋದನ್ನ ಕಳೆದುಕೊಂಡರೆ ಯಾವುದೇ ರೀತಿ ಪರಿಣಾಮಗಳು ಬೀರುವುದಿಲ್ಲ. ಮನೋರಂಜನೆ ಕಾರ್ಯಕ್ರಮವನ್ನು ಕಳೆದುಕೊಂಡರೆ ಆತನು ಏನಾಗ್ತಾನೆ ಅಂತ ಕೇಳಿದಾಗ ಬೇಜಾರನ್ನು ಮಾಡ್ಕೊತಾನೆ. ಹಾಗಾಗಿ ಇವತ್ತಿನ ವಿದ್ಯಾರ್ಥಿಗಳು ಈ ಮೂರು ನಿರ್ದೇಶನಗಳನ್ನ ಹೋಲಿಕೆ ಮಾಡ್ಕೊಂಡು ಓದೋದ ಕಡೆಗೆ ನಿಮ್ಮ ಒಲವನ್ನ ಜಾಸ್ತಿ ಹರಿಸಿದ್ರಿ ಅಂದ್ರೆ ನಿಮ್ಮ ಬದುಕು ಬಂಗಾರವಾಗ್ತದ, ಅವ್ವ ಅಪ್ಪನ ಪ್ರಪಂಚ ನನಸಾಗ್ತದ ಅಂತ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಧನ್ಯವಾದಗಳು.